ಸ್ನೇಹಿತರೆ ನಮಸ್ತೆ, ನ್ಯೂಸ್ ಬೀಟ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸಾಕಷ್ಟು ಸಾಲಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬಾರ್ದು ಅಂತಲೇ ಅಂದ್ಕೊಂಡಿರ್ತೀವಿ. ಬಟ್ ಕೆಲವೊಂದು ಪರಿಸ್ಥಿತಿಗಳು, ಕೆಲವು ನೀಚ ಮನಸ್ಥಿತಿಗಳು ಮಾಡುವಂಥ ಅಸಹ್ಯವಾದ ಕೃತ್ಯಗಳು, ಈ ವಿಚಾರಗಳನ್ನ ನೋಡಿದಾಗ ಧ್ವನಿ ಎತ್ತದೇ ಇರೋದು ತಪ್ಪು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಸೊ ನಿಮಗೆಲ್ಲ ಚಿಕ್ಕದಾಗಿ ವಿಚಾರನ ಹೇಳೋದಾದರೆ, ಇವತ್ತು RCB ಸತತವಾಗಿ ಸೋಲು ಕಾಣ್ತಾ ಇರೋದಕ್ಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರೇ ಕಾರಣ ಅಂತ ಹೇಳಿ ಯಾರೋ ಒಬ್ಬ ತುಂಬ ನೀಚ ಮನಸ್ಥಿತಿ ಇರೋ ಅಂಥವನು ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದಾನೆ. ಅದು ಗಜಪಡೆ ಅನ್ನೋ ಒಂದು ಅಕೌಂಟ್ ಮೂಲಕ ಟ್ವೀಟ್ ಮಾಡಿದ್ದಾನೆ. ಅದರಿಂದ ತುಂಬ ಸುದ್ದಿ ಆಗ್ತಾಯಿದೆ. ಶುಭ ಸಮಾರಂಭಗಳಿಗೆ ಮುತ್ತೈದೆಯರನ್ನ ಕಳಿಸ್ಬೇಕು, ಇವರನ್ನು ಕಳಿಸಿದ್ದಾರೆ, ಆ ಥರ ಎಲ್ಲ ತುಂಬ ಅಸಹ್ಯವಾಗಿ ಟ್ವೀಟ್ ಮಾಡಿದ್ದಾನೆ ಅಂತ ಹೇಳ್ಬೋದು. ಸೊ ಈಗ ಅವನ ಒಂದು ಹುಡುಕಾಟ ನಡೀತಾ ಇದೆ. ಡಿ ಬಾಸ್ ಅಭಿಮಾನಿ ನಾನು ಏನು ಬೇಕಾದ್ರೂ ಟ್ವೀಟ್ ಮಾಡ್ಬೋದು, ನಾನು ಏನು ಹೇಳಿದ್ರು ನನ್ನ ನಮ್ಮ ಬಾಸ್ ವಹಿಸ್ಕೊತಾರೆ ಅಂತ ಅಂದ್ಕೊಂಡಿರೋ ಕೆಲವು ಮನಸ್ಥಿತಿಗಳಿಗೆ ನಿಜವಾಗ್ಲೂ ಒಂದು ಅರ್ಥ ಆಗಬೇಕು. ದರ್ಶನ್ ಸರ್ ಕೂಡ ಹೆಣ್ಮಕ್ಳಿಗೆ ತುಂಬ ಒಂದು ಒಳ್ಳೆ ಮಟ್ಟದಲ್ಲೇ ಗೌರವ ಕೊಡ್ತಾರೆ. ಅವರ ಹೆಸರನ್ನ ಏನಕ್ಕೆ ಹಾಳು ಮಾಡ್ತಾಯಿದ್ದಾರೆ, ಅವರ ಅಭಿಮಾನಿ ಅಂತ ಅಂದ್ಕೊಂಡು ನೀವು ಏನಕ್ಕೆ ಹಾಳು ಮಾಡ್ತಾಯಿದ್ದೀರ ಅನ್ನೋದು ಖಂಡಿತ ಅರ್ಥ ಆಗ್ತಾಯಿಲ್ಲ. ನಿಜವಾದ ಅಭಿಮಾನಿ ಆಗಿದ್ದರೆ ಹೆಣ್ಣು ಮಕ್ಕಳನ್ನ ಗೌರವ ಕೊಟ್ಟು ಗೌರವದಿಂದ ನಡೆಸ್ಕೊತಾರೆ. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಯಾರೂ ಟ್ವೀಟ್ ಮಾಡಲ್ಲ. ಅಶ್ವಿನಿ ಮೇಡಮ್ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿರೋರ್ಗಷ್ಟೇ ಅರ್ಥ ಆಗುತ್ತೆ ಅವರೆಷ್ಟು ಸಾಫ್ಟ್ ನೇಚರ್ಡ್ ಇರ್ಬೋದು, ಯಾವ ರೀತಿ ಬಿಹೇವ್ ಮಾಡ್ತಾರೆ ಮತ್ತು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಪ್ರತಿಯೊಬ್ಬರಿಗೂ. ಇವತ್ತಿಗೂ ನಾವು ನೋಡ್ಬೋದು, ಸಾಕಷ್ಟು ಸಿನಿಮಾಗಳು ಟ್ರೈಲರು ಮತ್ತೊಂದು ರಿಲೀಸ್ ಇತ್ತು ಅಂತಂದರೆ ಅಶ್ವಿನಿ ಮೇಡಮ್ ಅವ್ರನ್ನ ಕರೆಸ್ತಾರೆ. ಅವ್ರು ಎಲ್ಲೇ ಹೋದ್ರೂ ಆಲ್ the best, ಒಳ್ಳೇದಾಗಲಿ ಅನ್ನೋ ಕೆಲವು ಪದಗಳನ್ನ ಮಾತಾಡಿ ಸೈಲೆಂಟ್ ಆಗ್ತಾರೆ ಹೊರತು ಎಲ್ಲೂ ಕೂಡ ಅಬ್ಬರವಾಗಿ ಮಾತಾಡೋದಾಗಲಿ ಯಾವುದೂ ಮಾಡಲ್ಲ. ಒಂದು ನಯ ವಿನಯ ಅನ್ನೋದು ಅವರಲ್ಲಿ ತುಂಬಿದೆ ಅಂತ ಹೇಳ್ಬೋದು. ಅಪ್ಪು ಸರ್ನ ಕಳ್ಕೊಂಡಿರೋವಂಥ ನೋವು 2 ವರ್ಷ ಆದರೂ ನಮಗೆ ಕಮ್ಮಿ ಆಗ್ತಾಯಿಲ್ಲ ಅಂತ ಅಂದರೆ, ಇನ್ನು ಅವರ ಮನೆಯವರು ಸ್ವಂತ ಅವರ ಮಡದಿ ಅಂದರೆ ಅಶ್ವಿನಿ ಪುನೀತ್ ಮೇಡಮ್ ಅವ್ರಿಗೆ ಇನ್ನು ಯಾವ ಮಟ್ಟಕ್ಕೆ ಒಂದು ನೋವಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಂಥ ಪರಿಸ್ಥಿತಿ ಇದ್ದಾಗಲೂ ಇಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಅಂದರೆ ನಿಜವಾಗ್ಲೂ ಅವರು ಕ್ಷಮೆಗೆ ಅರ್ಹರೇ ಅಲ್ಲ ಅಂತ ಹೇಳ್ಬೋದು. ಅವ್ರು ಎಲ್ಲಿದ್ದರೂ ಹುಡುಕಬೇಕು, ಹುಡುಕಿ ಕರ್ಕೊಂಬಂದು ಅವ್ರಿಗೆ ಸರಿಯಾದ ಒಂದು ಬುದ್ಧಿವಾದ ಹೇಳಿ ಕಳಿಸ್ಬೇಕು ಅನ್ನೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ನನಗನ್ನಿಸ್ತಿರೋದು ಬುದ್ಧಿವಾದ ಹೇಳೋದೆಲ್ಲ ನೆಕ್ಸ್ಟು, ಒಂದೆರಡು ಫಸ್ಟು ಪೈಡ್ ಅಂತ ಹೊಡೆದು ಆನಂತರ ಬುದ್ಧಿ ಹೇಳಬೇಕು ಅವ್ರುಗಳಿಗೆ. ಸ್ನೇಹಿತರೆ, ನೀವು ಈ ಟ್ವೀಟ್ನ ಅಬ್ಸರ್ವ್ ಮಾಡಿ. ಮೊದಲು ಗಜಪಡೆ ಅಂತ ಹೇಳಿ ಅದರಿಂದ ಟ್ವೀಟ್ ಮಾಡಿರ್ತಾನೆ. ಯಾವಾಗ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆಮೇಲೆ ಆ ಟ್ವಿಟರ್ ಅಕೌಂಟ್ ಹೆಸರು ಚೇಂಜ್ ಆಗುತ್ತೆ, ಸುದೀಪ್ ಅಭಿಮಾನಿ ಅಂತ ಹೇಳಿ ಮಾಡ್ತಾರೆ. ಸೊ ಸುದೀಪ್ ಸರ್ಗೂ ಮತ್ತು ದೊಡ್ಡ ಮನೆ ಫ್ಯಾನ್ಸ್ಗೂ, ದರ್ಶನ್ ಅವ್ರಿಗೂ ಮತ್ತು ಸುದೀಪ್ ಫ್ಯಾನ್ಸ್ಗೂ ತಂದಿಡೋ ಅಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇವರು ನಿಜವಾಗ್ಲೂ ಅಪ್ಪಟ ಅಭಿಮಾನಿ ಆಗಿರೋಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ಅಪ್ಪಟ ಅಭಿಮಾನಿ ಆಗಿದ್ದರು ಅಂತಂದರೆ ಈ ರೀತಿ ಟ್ವೀಟ್ಗಳು ಅವ್ರು ಯಾರೂ ಮಾಡೋದೂ ಇಲ್ಲ. ಇವರೆಲ್ಲ ಏನು ಎಣ್ಣೆ ಗಿಣ್ಣೆ ಹೊಡೆದು ಟ್ವೀಟ್ ಮಾಡ್ತಾರೋ ಅಥವಾ ಖುಷಿ ಸಿಗುತ್ತೆ ಮಜಾ ಸಿಗುತ್ತೆ ಅನ್ನೋ ಕಾರಣಕ್ಕೆ ಟ್ವೀಟ್ ಮಾಡ್ತಾರೋ ಗೊತ್ತಿಲ್ಲ. ಇದರಿಂದ ತುಂಬ ಜನಕ್ಕೆ ನೋವಾಗಿದೆ. ಆ ನೋವು, ಆ ಶಾಪ ಇವ್ರನ್ನ ನಿಜವಾಗ್ಲೂ ತಟ್ಟುತ್ತೆ ಅಂತಲೇ ಹೇಳ್ಬೋದು. ಇಂಥವ್ರು ಯಾರು ಅಂತ ಕಂಡುಹಿಡಿದು ಇವರಿಗೆ ಸರಿಯಾಗಿ ಒಂದು ಪಾಠ ಕಲಿಸ್ಬೇಕು.